ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕುರಿತು ನೇಗಿಲು ಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಮಾತು. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಒಟ್ಟು ಮೂರು ಪ್ಯಾನೆಲ್ಗಳು ಹಾಗೂ ಇತರೆ ಪಕ್ಷೇತರ ಅಭ್ಯರ್ಥಿಗಳು ಜಿದ್ದಾಜಿದ್ದಿನಿಂದ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ಈ ಚುನಾವಣೆ ಕುರಿತು ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಭಾರತ ದೇಶದಲ್ಲಿ ಸುಮಾರು 80 ದಶಕದಿಂದ 98ನೆಯ ಇಸ್ವಿವರೆಗೂ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇತಿಹಾಸ ಸೃಷ್ಟಿಸಿ ನಂಬರ್ 1 ಸ್ಥಾನದಲ್ಲಿತ್ತು. ಇದರ ಮುಂದೆ ಚುನಾಯಿತರಾದ ಆಡಳಿತ ಮಂಡಳಿಯವರು ಸಾಕಷ್ಟು ಭ್ರಷ್ಟಾಚಾರವೆಸಗುತ್ತಾ ಸರಿಯಾಗಿ ರೈತರಿಗೆ ಹಣ ಪಾವತಿಸದೆ, ಕಾರ್ಮಿಕರಿಗೆ ಸಂಬಳ ಕೊಡದೆ ಕಾರ್ಖಾನೆಯನ್ನ ದಿವಾಳಿ ಹಂತಕ್ಕೆ ತಂದು ಇಂದು 180 ಕೋಟಿ ಸಾಲ ಹೊರಿಸಲಾಗಿದೆ. ಹೀಗಾಗಿ ಈ ಬಾರಿ ಸ್ಪರ್ಧೆ ಮಾಡ್ತಿರುವ ಯಾವುದೇ ಪೆನಲ್ ಇರಬಹುದು ಅಥವಾ ಸ್ವತಂತ್ರ ಸ್ಪರ್ಧಿಗಳಿರಬಹುದು, ಕಾರ್ಖಾನೆಗೆ ಅವಲಂಬಿತರಾಗಿರುವ 18,000 ಷೇರುದಾರರು ಮತ್ತು ಕಾರ್ಖಾನೆಯ ಸುತ್ತಲಿರುವ ಸುಮಾರು 30 ಕಿಲೋಮೀಟರ್ ಒಳಗಿರುವ ರೈತರ ಹಿತದೃಷ್ಟಿಯಿಂದ ಆರಿಸಿ ಬಂದವರು ಅಭಿವೃದ್ಧಿ ಚಿಂತನೆ ನಡೆಸಿ ಸುಮಾರು 80ರ ದಶಕದಲ್ಲಿ ಇತಿಹಾಸ ಪ್ರಸಿದ್ಧಿ ಪಡೆದು ನಂಬರ್ 1 ಸ್ಥಾನದಲ್ಲಿದ್ದಂತೆ ಕಾರ್ಖಾನೆಯನ್ನು ಅಭಿವೃದ್ಧಿಪಡಿಸುವಂತಾಗಬೇಕಂತ ಸಲಹೆ ಕೊಟ್ಟರು. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.
ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿದಂಥ ನೇಗಿಲು ಯೋಗಿ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಾರೆ ರವಿ ಪಾಟೀಲ್ ಅವರು ಕೂಡ ಈಗ ಕೆಲವೊಂದು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಸಾಕಷ್ಟು ಅವರು ಹೋರಾಟ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚುನಾವಣೆ ಬಗ್ಗೆ ಅವರ ಅನಿಸಿಕೆಗಳು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ತಾವು ಕೂಡ ಇಲ್ಲಿ ಸಾಕಷ್ಟು ಹೋರಾಟಗಳು ಕೂಡ ಮಾಡಿದ್ದೀರಿ. ಈಗಾಗಲೇ ರೈತ ಸಂಘಟನೆ ಕೂಡ ಇಲ್ಲಿ ನಾಮಿನೇಷನ್ ಕೂಡ ಮಾಡಿದ್ದಾರೆ. ಪ್ರತಿ ವರ್ಷ ಒಂದೆರಡು ಆಗ್ತಿದ್ದು, ಇವಾಗ ಮೂರು ಪೆನಲ್ಗಳು ಆಗ್ತಾ ಇದ್ದಾವೆ. ಈ ವರ್ಷದ ಅವನತಿ ಹಾದಿಯಲ್ಲಿರುವಂಥ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ತಾವೇನು ಹೇಳ್ತೀರಿ ಅಂತ?
ಸರ್, ಅದು 1892ದೊಳಗೆ ಭಾರತ ದೇಶದಲ್ಲಿ ಒಂದು ಐತಿಹಾಸಿಕ ಇದ್ದಂಥ ಒಂದು ಮಲಪ್ರಭಾ ರಾಣಿ ಶುಗರ್ ಫ್ಯಾಕ್ಟ್ರಿ ಆಗೈತಿ. ಆದ್ರೆ ಆಗಿನ ಆಡಳಿತ ಮಂಡಳಿ ಅವಾಗ 3 ವರ್ಷ ಒಂದು ಆಡಳಿತ ಇದ್ದರೂ ಕೂಡ ಹೆಚ್ಚಿನ ಬಿಲ್ ಕೊಟ್ಟು ರೈತರಿಗೆ ಅನುಕೂಲ ಮಾಡಿದಂಥ ಒಂದು ಫ್ಯಾಕ್ಟ್ರಿ ಐತಿ. ಮತ್ತು ಶೇರ್ ಹೋಲ್ಡ್ರ್ 17ರಿಂದ 18,000 ಶೇರ್ ಹೋಲ್ಡರ್ಸ್ ಅದಾರ. ಈ ವರ್ಷ ಎಲ್ಲ ಒಂದು ಶೇರ್ ಹೋಲ್ಡ್ರಿಗೆ ಒಂದು ಮತದಾನ ಮಾಡುವಂಥ ಒಂದು ಹಕ್ಕನ್ನು ಕೊಟ್ಟೈತಿ ಚುನಾವಣಾ ಆಯೋಗ. ಇವತ್ತಿಗೆ ಜಿದ್ದಾಜಿದ್ದಿನ ಒಂದು ಇಲೆಕ್ಷನ್ ಆಗೈತೆ ಅದು. ಈ ಮೊದಲಾದರೂ ಈ ಥರ ಇಲೆಕ್ಷನ್ ಆಗಿಲ್ಲ. ಈಗ ಒಂದು ಮೂರರಿಂತ್ರ ಮೂರು ಪೆನಲ್ಗಳಾಗಿದ್ದಾವೆ. ಆಮೇಲೆ ಮತ್ತು ಪಕ್ಷೇತರರು ಕೂತಾರ. ಆದರೆ ಪೆನಲ ಕಟ್ಟಿದಾರು ಎಲ್ಲ ಓಕೆ. ಆದ್ರೆ 17,000, 18,000 ಶೇರ್ ಹೋಲ್ಡ್ರ್ ಕಡೆ ಬಂದು ಒಂದು ಮಾಹಿತಿ ತೊಗೊಂಡು, ವೋಟರ್ ಲಿಸ್ಟ್ ತೊಗೊಂಡು, ಯಾವ್ಯಾವ ಊರಾಗ ಶೇರ್ ಹೋಲ್ಡರ್ಸ್ ಅದಾರಲ್ಲ, ಆ ಊರಾಗ ಎಲ್ಲ ಸರ್ವ ಧರ್ಮದವ್ರನ್ನ ಕರೆದು ಕೂತು ಒಂದು ನಿಲ್ಲುವಂಥ ವ್ಯಕ್ತಿ ಅಭ್ಯರ್ಥಿ ಏನದಲ್ಲ ಕರೆದು ಚರ್ಚೆ ಮಾಡುವಂಥ ಒಂದು ನೈತಿಕತೆ ಇಟ್ಕೋಬೇಕು ಮೊದಲನೇದಾಗಿ. ಯಾಕಂದ್ರೆ ಆ ಫ್ಯಾಕ್ಟ್ರಿಗೆ ಆಯ್ಕೆ
ಸರ್, ಯಾರು ಇಟ್ಕೋಬೇಕಾಗಿತ್ತು?
ಇವರೆಲ್ಲ ನಿಂತವ್ರ.
ಅದೇ ಈಗಾಗಲೇ ನಾನು ಪ್ರಶ್ನೆ ಮಾಡಿದ್ದೆ ರೈತ ಸಂಘಟನೆಯವರು. ಅಲ್ಲ, ನೀವು ಇದರಲ್ಲಿಯೂ ಭೇದ ಭಾವನೆ ಅದಾವ ಅವರ, ನೀವು ಬೇಕಾದವ್ರಿಗೆ ಕೊಡ್ತಾ ಇದ್ದೀರಾ ಅಥವಾ ಎಲ್ಲ ರೈತ ಸಂಘಟನೆ?
ನೋಡ್ರಿ, ಇಲೆಕ್ಷನ್ ನಿಂತ ಮ್ಯಾಲ ಇದು ನಿಜವಾದ ರೈತರ ಒಂದು ಫ್ಯಾಕ್ಟ್ರಿ ಅದ. ಸರೌಂಡ್ 25 ಕಿಲೋಮೀಟ್ರ್, ಸರೌಂಡ್ 25 ಕಿಲೋಮೀಟ್ರ್ ನಮ್ಮ ರೈತರಿಗೆ ಒಂದು ದಾರಿ ದೀಪ ಆದಂಥ ಮತ್ತು ನಮ್ಮ ರೈತರಿಗೆ ಚೇತರಿಸಿದಂಥ ಮತ್ತು ನಮ್ಮ ರೈತರು ಇವತ್ತು ಏಳಿಗೆ ರೂಪದಲ್ಲಿ ಅದಾರಂದ್ರೆ ಅದು ಮಲಪ್ರಭಾ ರಾಣಿ ಶುಗರ್ ಫ್ಯಾಕ್ಟ್ರಿ ಹತ್ರ ಸರೌಂಡ್, ಅದರಿಂದ 25 ಕಿಲೋಮೀಟ್ರ್ ಸರೌಂಡ್. ಯಾಕಂದ್ರೆ ಇವ್ರು ಎಲ್ಲೂ ಅಡ್ಡಾಡೋದು ಬೇಡ. ಆ ಫ್ಯಾಕ್ಟ್ರಿಗೆ ಸರೌಂಡ್ 25 ಕಿಲೋಮೀಟ್ರಿಂತ್ರ ಕಬ್ಬು ಹೋಗಿದ್ದಾದ್ರೆ 6ರಿಂದ 7 ಲಕ್ಷ ಟನ್ ಕಬ್ಬ ಹೋಗ್ತೈತಿ. ಪ್ರೈವೇಟ್ ಫ್ಯಾಕ್ಟ್ರಿಗಳು ಮುಚ್ಚುವಂಥ ಪರಿಸ್ಥಿತಿಗೆ ಬರ್ತಾವು. ಈಗ ನಿಲ್ಲುವಂಥ ವ್ಯಕ್ತಿ ಯಾರೇ ಇರಲಿ, ಅವ್ರು ಸರ್ವದವ್ರು ಬಂದ್ ಕ್ಯಾರ ಗ್ರಾಮದಾಗ ಈಗ 50 ಓಟ್ ಅದಾವಂದ್ರೆ ಎಲ್ಲರನ್ನೂ ಒಂದು ಗುಡ್ಯಾಗ ಕೂಡಿಸಿ ನಾವು ನಿಲ್ಬೇಕನ್ನತ್ತೇವು. ಅಂದ್ರೆ ಅವ್ರವ್ರ ಓಟ್ ಇದ್ದಂಥ ಒಂದು ಮತದಾರರು ಒಂದೊಂದು ಅಭಿಪ್ರಾಯ ಹೇಳ್ತಾರೆ. ಕೇಳಿದ ಮೇಲೆ ಅಲ್ಲಿ ಬರುವಂಥ ಡೈರೆಕ್ಟರ್ ಯಾರೇ ಇರಲಿಂದ ಯಾರೇ ಇರಲಿ, ಅಲ್ಲಿ ಬಂದಾಗ 10 ರೂಪಾಯಿ ಖರ್ಚು ಮಾಡುವಂಥ ವ್ಯಕ್ತಿ ಇರಬೇಕು. ನಾ ಅಲ್ಲಿಂತ್ರ ಬಂದಂಥ ಇದ್ದಂಥ 10 ರೂಪಾಯಿ ತೊಗೊಂಡು ಹೋಗುವಂಥ ವ್ಯಕ್ತಿ ಆದ್ರೆ ಇನ್ನೂ ಫ್ಯಾಕ್ಟ್ರಿ ಸಂಕಷ್ಟದ ಪರಿಸ್ಥಿತಿಗೆ ಹೋಗ್ತೈತಿ.
ಅಲ್ಲ ಸರ್, ಒಟ್ಟಾರಾಗಿ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ತಾವು ಹೇಳುವ ವಿಚಾರಗಳು ಏನಂತ?
ಏನಿಲ್ಲ ಸರ, ಇವತ್ತು ಯಾವುದೇ ಪೆನಲ್ ಬರಲಿ ನಮಗೆ ಬೇಜಾರಿಲ್ಲ. ನಮ್ಮ ಮತದಾರರು ಓಟ್ ಹಾಕಿರ್ತಾರೆ, ಆ ಪೆನಲ್ಗಳು ಆಯ್ಕೆ ಹಾಕವ. ಯಾವುದೇ ಪೆನಲ್ ಬರಲಿ ಮತ್ತು ಪೆನಲ್ ಬರದೆ ಮೂರೂ ಪಕ್ಷ ಮೂರೂ ಪೆನಲ್ದವ್ರು ಒಂದೊಂದು ನಾಲ್ಕು ನಾಲ್ಕು ಸೀಟ್ ಬಂದು ಒಂದು ಪೆನಲ್ ಆಗಲಿ. ಆದ್ರೆ ಇನ್ನು ಮುಂದೆ ಯಾಕಂದ್ರೆ ಈಗ ನೋಡ್ರಿ, 2 ಕೋಟಿ ಬರುವಂಥ ಸನ್ನಿವೇಶ ಬೌಡಿ ಆದ ತಕ್ಷಣನೇ 2 ಕೋಟಿ ರೂಪಾಯಿ ಬರ್ತೈತಿ ಕೇಂದ್ರದಿಂತ್ರ ಅದು ಅಭಿವೃದ್ಧಿಗೆ. ಆ ಹಣ ಸೀದಾ ನಮ್ಮ ಫ್ಯಾಕ್ಟ್ರಿಗೆ, ರಾಣಿ ಶುಗರ್ ಮಲಪ್ರಭಾ ಸಹಕಾರಿ ಫ್ಯಾಕ್ಟ್ರಿಗೆ ಏನು ಕೆಲಸ ಕಾರ್ಯಗಳು ಏನೇನು ಹಾಳಾಗಿದಾವು ಅದನ್ನು ದುರಸ್ತಿಗೆ ಅವರು ಇದನ್ನು ಮಾಡ್ಬೇಕು. ಮತ್ತು ಎಲ್ಲ ಒಂದು ಪ್ರತಿಯೊಂದು 18,000 ಶೇರ್ ಹೋಲ್ಡರ್ಸಿಗೆ ಇಂಥ ಕೆಲಸ ಹಿಂಗೆ ಮಾಡೇತನ್ನುವಂಥ ಮಾಹಿತಿ, ಸರಳವಾದ ಮಾಹಿತಿ ಅವರು ತಿಂಗಳ ತಿಂಗಳ ಕೊಡುವಂಥ ಒಂದು ಸನ್ನಿವೇಶ ಆಗ್ಬೇಕು. ಅಂದ್ರೆ ನಮ್ಮ ಮತದಾನ ಮಾಡಿದಂಥ ಪ್ರಭುಗಳಿಗೂ ಪ್ರಜೆಗಳಿಗೂ ಕೂಡ ಒಂದು ತಲೆಯೊಳಗೆ ಬಂದಾಗ ಅವರು ಮತ್ತೊಂದು ವಿಚಾರಗಳು ಹೇಳ್ತಾರೆ. ಯಾಕಂದ್ರೆ ಅದು ರೈತರ ಫ್ಯಾಕ್ಟ್ರಿ.
ಸರ್, ನಾಸರಿ ಭಗವಾನ್ ಅವ್ರಿಗೆ ಒಮ್ಮೆ ಅವ್ರಿಗೊಂದು ಚಾನ್ಸ್ ಕೊಟ್ಟರು. ಪಾಪ ಅವರು ಒಳ್ಳೆ ರೀತಿಯಿಂದ ಎಲ್ಲೋ ದುಡ್ಡು ತಗೋತೀನಿ ತಂದು ಫ್ಯಾಕ್ಟ್ರಿ ನಡ್ಸಾತನೋ, ಅಲ್ಲಿ ನಡ್ಸೋಂಥವ್ರಿಗೂ ಬೆಂಬಲ ಕೊಡಲಿಲ್ಲ ಅಂತ ಅಭಿಪ್ರಾಯ ಕೂಡ ಕೊಟ್ಟರು.
ಸರ್, ಅದು ಆಡಳಿತ ಮಂಡಳಿ ಜನ ಮಾತ್ರ ಓಟ್ ಹಾಕೈತಿ. ಆ ಆಡಳಿತ ಮಂಡಳಿಯವರು ಅವ್ರು ಏನು ಬಿಟ್ಟತ್ತು ಅದು ನಮಗೆ ಯಾರೂ ಗೊತ್ತಿಲ್ಲ. ಈಗ ಮತ್ತೆ 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದೈತೆ, ಇನ್ನು ಮತ್ತೆ ಅವರು ಒಂದು ಫೈನಲ್ ಮಾಡಿದಾರೆ. ಅದು ಏನು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅದನ್ನು ನಮ್ಮ ಮತದಾರರ ತೀರ್ಮಾನ ತಗೋತಾರೆ. ಆದ್ರೆ ಮತದಾನ ಮಾಡಿದಂಥ ಪ್ರಜೆಗಳಿಗೆ ಯಾವತ್ತೂ ಆ ಫ್ಯಾಕ್ಟ್ರಿ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗುವಂಥ ಒಂದು ಕೆಲಸ ಕಾರ್ಯಗಳು ಮಾಡಾಕ ಈ ಪೆನಲ್ಗಳು ಬರಬೇಕು ವಿನಃ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ಕ್ಯಾರ ಬಂದ ಆ ಫ್ಯಾಕ್ಟ್ರಿಗೆ ಒಂದು.
ಆಘಾತ ತರುವಂಥ ನಿಟ್ಟಿನೊಳಗೆ ಏನರ ಮಾಡಿದ್ರೆ 18,000 ಶೇರ್ ಹೋಲ್ಡ್ರ್, ನಾವು ಮತದಾನ ಮಾಡಿದಂಥ ಶೇರ್ ಹೋಲ್ಡ್ರ್ ಮಾತ್ರ ನಾವು ಸುಮ್ಮ ಬಿಡಂಗಿಲ್ಲ. ಇವತ್ತು ಯಾವುದ್ರ ಇದು ನಮ್ಮ ರೈತರೆಲ್ಲ ಈಗ ಬಿಳಿ ಅಂಗಿ ಹಾಕೊಂಡು ಚೇತರಿಸ್ಕೊಂಡು ಅಭಿವೃದ್ಧಿ ಕಡೆ ಹೋಗಿದಾರಪ್ಪ ರೈತ ಕುಲ ಅಂದ್ರೆ ಈ ಫ್ಯಾಕ್ಟ್ರಿಂತ್ರ 80-90ರಾಗ. ಯಾಕಂದ್ರೆ ಹೆಚ್ಚಿನ ಬಿಲ್ ಕೊಟ್ಟಂಥ ಫ್ಯಾಕ್ಟ್ರಿ ಐತಿ. ಈ ಫ್ಯಾಕ್ಟ್ರಿ ಇಡೀ ಭಾರತ ದೇಶದಾಗ ಐತಿಹಾಸಿಕ ಆದಂಥ ಫ್ಯಾಕ್ಟ್ರಿ ಐತಿ. ಈ ಫ್ಯಾಕ್ಟ್ರಿಗೆ ಸರ್ಕಾರದಿಂದ ಕೂಡ ತಂದಕ್ಯಾರ ಅಭಿವೃದ್ಧಿ ಮಾಡುವ. ಯಾಕಂದ್ರೆ ಈ ಮಂಡ್ಯ ಫ್ಯಾಕ್ಟ್ರಿ ಒಂದು ಐತಲ್ಲ ಸಹಕಾರ, ಅಲ್ಲಿ ಈಗ ಮೊನ್ನೆ ಇದೇ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡೈತಿ. ಆದ್ರೆ ಈ ಫ್ಯಾಕ್ಟ್ರಿಗೆ, ಇದು ಒಂದು ನಂಬರ್ 1 ಫ್ಯಾಕ್ಟ್ರಿಗೆ ಸರ್ಕಾರ ಹಿಂದೇಟ್ ಹಾಕತೈತೆ. ಕಾರಣ ಪ್ರೈವೇಟ್ ಫ್ಯಾಕ್ಟ್ರಿಗಳು ರಾಜಕಾರಣಿ ಅದಾವು. ಇದನ್ನು ನಾವು ಅಭಿವೃದ್ಧಿ ಮಾಡಿದ್ರೆ, ಅಭಿವೃದ್ಧಿ ಕಡೆ ನಾವು ಹಣ ಸಬ್ಸಿಡಿ ಹಣ ಬಿಡುಗಡೆ ಮಾಡಿದ್ರೆ ಇದು ಈ ಫ್ಯಾಕ್ಟ್ರಿ ಅಭಿವೃದ್ಧಿ ಆದ್ರೆ ನಮ್ಮ ಫ್ಯಾಕ್ಟ್ರಿಗಳು ಬಂದಾಗ್ತಾವು ಅನ್ನುವಂಥ ನಿಟ್ಟಿನೊಳಗೆ ಈ ಫ್ಯಾಕ್ಟ್ರಿ ಎಲ್ಲ ರಾಜಕಾರಣಿಗಳು ಒಂದು ನಮೂನಿ ಇಕ್ಕಟ್ಟಿನಾಗ ಸಿಗಿಸುವಂಥ ಕೆಲಸ ಮಾಡತ್ತಾರ.
ಸರ್, ಒಂದು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಅವನತಿ ಹಿಡಿದಂಥ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿನ ತಾವು ಹೋರಾಟ ಕೂಡ ಮಾಡಿದರೆ ನಿಮಗೂ ಗೊತ್ತೈತಿ, ಯಾರ ಕೈಯಾಗ ಕೊಟ್ರೆ ಈ ಫ್ಯಾಕ್ಟ್ರಿ ಒಳ್ಳೆಯ ರೀತಿಯಲ್ಲಿ ನಡಿಬೋದು ಅನ್ನೋದು ಸ್ಪಷ್ಟವಾಗಿ ತಾವೇ ಹೇಳಿಬಿಡ್ರಿ.
ಸರ, ಯಾರ ಕಡೆ ಕೊಡೋದಲ್ಲ, ಎಲ್ಲರಿಗೂ ಬುದ್ಧಿ ಶಕ್ತಿ ಅನ್ನೋದನ್ನು ಭಗವಂತ ಕೊಟ್ಟಾನ, ಮನಸಾಕ್ಷಿ ಅನ್ನೋದೈತೆ. ಈ ಫ್ಯಾಕ್ಟ್ರಿ ಮೊದಲು ಹೆಂಗಿತ್ತು ಅನ್ನೋದು ಈಗ ನಿಂತವ್ರಿಗೆ ಏನು ಕಟ್ಟಿದಾರಲ್ಲ, ಈಗ ಏನು ಮಾಡಿದಾರ ಅವ್ರಿಗೆಲ್ಲ ಗೊತ್ತೈತೆ. ಇನ್ನು ಮುಂದೆ ನಾವಿಲ್ಲಿ ಡೈರೆಕ್ಟ್ರಾಗಿ ಮತ್ತು ಸದಸ್ಯರಾಗಿ ನಾವು ಆಯ್ಕೆಯಾಗಿ ಬಂದ್ರೆ ಇದನ್ನು ನಾವು ಇಲ್ಲಿ 10 ರೂಪಾಯಿ ನಾವು ಕೈಲಿಂತ್ರ ಹಾಕೊಂಡ್ ಬಂದ್ರೆ 2 ವರ್ಷ ತ್ರಾಸ ಆಕತ್ತೆ ಅಷ್ಟೇ. 100 ರೂಪಾಯಿ ಕಬ್ಬಿನ ಬಿಲ್ ಕಡಿಮೆ ಕೊಡಲೆ ರೈತರಿಗೆ. 2 ವರ್ಷದೊಳಗೆ ಈ ಫ್ಯಾಕ್ಟ್ರಿ ಈ ಅವು ಪ್ರೈವೇಟ್ ಫ್ಯಾಕ್ಟ್ರಿಗಿಂತ ಮತ್ತು ಎಲ್ಲರಿಗಿಂತ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತೈತಿ. ನಾವು ಸರಿ ಇರ್ಬೇಕಷ್ಟೆ. ನಾವು ಆಯ್ಕೆ ಆದವರು, ಜನರು ಮತದಾನ ಮಾಡಿದವರು, ನಾವು ಪ್ರಾಮಾಣಿಕವಾಗಿದ್ರೆ ಆ ಫ್ಯಾಕ್ಟ್ರಿ ಉಳಿತೈತ್ರಿ, ಏನು ತೊಂದ್ರೆ ಇಲ್ಲ. ಒಂದು ಕಬ್ಬಿನಿಂತ್ರ ಒಂದು ರೌದಿ ಹಿಡಿದು ಏನೂ ವೇಸ್ಟ್ ಇಲ್ಲ. ಇಥನಾಲ್, ಸ್ಪ್ರೀಟ್, ಮೊಲಾಸಿಸ್ ಇಳುವರಿ ಸಹಿತ ಮೋಸತನ ತೋರಿಸ್ತಾರೆ. ಎಲ್ಲ ಕರೆಕ್ಟ್ ತೋರಿಸಿದ್ರೆ ರೈತರು ಸುರಕ್ಷಿತವಾಗಿ ಮತ್ತು ಈ ಫ್ಯಾಕ್ಟ್ರಿ ಸುರಕ್ಷಿತವಾಗಿ ಉಳಿತೈತಿ. ರೈತರು ಪ್ರೈವೇಟ್ ಫ್ಯಾಕ್ಟ್ರಿಗಳಿಗೆ ಇದು ಫ್ಯಾಕ್ಟ್ರಿಗಳಿಗೆ ಹಚ್ಚೋದು ಬಿಡ್ತಾರೆ. ಇಲ್ಲೇ ನಮಗೆ ಸರಿಯಾದ ಬಿಲ್ ಕೊಟ್ಟರೆ ಚಕ್ಡಿ ಮೇಲೆ ಹೋಗಿ ಏನೋ ಮಾಡಿ ಸ್ವಂತ ಟ್ಯಾಕ್ಟ್ರಲ್ಲೇ ಹೋಗಿ ಸಾಗಾಣಿಕೆ ಮಾಡಿ ಆ ಸಾಗಾಣಿಕೆನೂ ನಮ್ಮ ರೈತರಿಗೆ ಬರ್ತೈತೆ ದುಡ್ಡು.
ಅಲ್ಲ ಸರ್, ಸಾಕಷ್ಟು ಅಲ್ಲಿಂದ ಈಗಾಗಲೇ ಸಾಲ ಮಾಡಿ ಜಗದ ಮ್ಯಾಗೂ ಕೂಡ ಅಲ್ಲಿ ಸುತ್ತಮುತ್ತಿರುವಂಥ ಜಗದ ಮ್ಯಾಗೂ ಸರ ಮಂದ ಲೋನ್ ತೆಗೆದಿದ್ದಾರೆ.
ನಾಚಿಗೆ ಬರ್ಬೇಕು ಅವ್ರಿಗೆ ಮಾಡಿದವ್ರಿಗೆ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಯಾಕಂದ್ರೆ ಏಟಿ ಇದ್ರಾಗ 18,000 ಶೇರ್ ಹೋಲ್ಡ್ರದ್ದು ಆಸ್ತಿ ಅದ, ಒಬ್ರದ್ದು ಅಲ್ಲದ. 18,000 ಶೇರ್ ಹೋಲ್ಡರ್ಸು ಅದನ್ನು ಅವರ ಅಳಿವಿಗಾಗಿ ಉಳಿವಿಗಾಗಿ ರೈತ ಕುಲ ಬೆಳಿಬೇಕಾಗಿ ಅದನ್ನು ಆ ಮಟ್ಟಿನಾಗ ಕಟ್ಟಿದಾರೆ ಫ್ಯಾಕ್ಟ್ರಿ. ಭಾರತ ದೇಶ ದಿಲ್ಲಿ ಒಳಗೆ ಹೆಸರೈತಿ ಈ ಫ್ಯಾಕ್ಟ್ರಿದ. ಮತ್ತು ಆ ಜಗದ ಮೇಲೆ ಸಾಲ ಮಾಡ್ತಾರಂತಂದ್ರೆ ಇವ್ರಿಗೆ ನೈತಿಕತೆ ಇಲ್ಲ. ದಯವಿಟ್ಟು ಆ ಫ್ಯಾಕ್ಟ್ರಿಗೆ ನಮ್ಮ 18,000 ಶೇರ್ ಹೋಲ್ಡ್ರು ಮಾತ್ರ ಭಾಳ ಒಂದು ಜವಾಬ್ದಾರಿಯುತವಾಗಿ ಇದ್ರೆ ಮಾತ್ರ ಆ ಫ್ಯಾಕ್ಟ್ರಿ ಉಳಿತೈತಿ ಮತ್ತು 25 ಸರೌಂಡ್ 25 ಕಿಲೋಮೀಟ್ರ್ ರೈತಾಪಿ ಕುಟುಂಬಗಳು ಉಳಿತೈತೆ ಅನ್ನೋ ಮಾತನ್ನು ಇವತ್ತು ಮಾಧ್ಯಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ನೇಗಿಲು ಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ತಮ್ಮ ಹೆಸರೇನು ಸರ್?